ನಮಸ್ಕಾರಗಳು. ನನ್ನ ಹೆಸರು ಇಂಚರ. ನಾನು ಎಂಟನೇ ತರಗತಿ ಓದುತ್ತಿದ್ದೇನೆ. ನಾನು ಓದುತ್ತಿರುವ ಶಾಲೆ ಶ್ರೀ ಗುರುದೇವ ಪ್ರೌಢಶಾಲೆ, ಕಂಬತ್ತಹಳ್ಳಿ. ವಿಷಯ ದೈಹಿಕ ಶಿಕ್ಷಣ. ಪಾಠ ಎರಡು, ವಾಲಿಬಾಲ್. ವಾಲಿಬಾಲ್ ಪಾಠದ ಬಗ್ಗೆ ಈ ದಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ವಾಲಿಬಾಲ್ ಆಟದ ಇತಿಹಾಸ. ವಾಲಿಬಾಲ್ ಆಟವು ಅಮೆರಿಕ ದೇಶದ ವಿಲಿಯಂ ಜಿ ಮಾರ್ಗನ್ ಎಂಬುವವರು ಹದಿನೆಂಟು ನೂರ ತೊಂಬತ್ತೈದರಲ್ಲಿ ಸ್ಥಾಪಿಸಿದರು. ಹದಿನೆಂಟು ನೂರ ತೊಂಬತ್ತೈದರಲ್ಲಿ ವಿಲಿಯಂ ಜಿ ಮಾರ್ಗನ್. ಈ ಆಟವನ್ನು ಮನರಂಜನೆಗಾಗಿ ಆಡುತ್ತಿದ್ದರು. ಈ ಆಟವನ್ನು ಹಿಂದಿನ ಕಾಲದಲ್ಲಿ ದಪ್ಪವಾದ ಬಟ್ಟೆಯಿಂದ ಸುತ್ತಿ ಚೆಂಡನ್ನು ಮಾಡಿ ಎರಡು ಕಂಬಗಳನ್ನು ನೆಟ್ಟು ಎರ ಎರಡು ಕಂಬಗಳಿಗೆ ಅಡ್ಡವಾಗಿ ಕಟ್ಟಿದ ದಾರದ ಮೇಲೆ ನಮ್ಮ ಅಂಕಣದಿಂದ ಎದುರಾಳಿ ಅಂಕಣಕ್ಕೆ ಗಾಳಿಯಲ್ಲಿ ತೂರಿ ವಾಲಿಯಾಗಿ ಹೋಗುವ ಚೆಂಡನ್ನು ವಾಲಿಬಾಲ್ ಎಂಬ ಹೆಸರು ಬಂದಿತು. ಈ ಆಟವು ಈ ಆಟವು ಹೋಲಿಯೋಕ್ನ ಮ್ಯಾಸಾಚ್ಯೂಸೆಟ್ಸ್ ಎಂಬಲ್ಲಿ ಒಂಬತ್ತನೇ ತಾರೀಕು ಫೆಬ್ರವರಿ ಹದಿನೆಂಟುನೂರ ತೊಂಬತ್ತೈದರಲ್ಲಿ ಆರಂಭವಾಯಿತು. ಹದಿನೆಂಟು ನೂರ ತೊಂಬತ್ತೈದು ಒಂಬತ್ತು ಫೆಬ್ರವರಿ. ಹೋಲಿಯೋಕ್ನ ಮ್ಯಾಸಾಚ್ಯೂಸೆಟ್ಸ್ ಎಂಬಲ್ಲಿ ಆರಂಭವಾಯಿತು. ಈ ಆಟದ ಮೊದಲ ಹೆಸರು ಮಿಂಟೋನೆಟ್. ಈ ಆಟವನ್ನು ವಾಲಿಬಾಲ್ ಎಂದು ನಾಮಕರಣ ಮಾಡಿದವರು ಹದಿನೆಂಟು ನೂರ ತೊಂಬತ್ತಾರರಲ್ಲಿ ಸಿಂಗ್ ಸ್ಪ್ರಿಂಗ್ ಫೀಲ್ಡನ್ ಡಾಕ್ಟರ್ ಆಲ್ಸ್ಟೆಡ್ ಅವರು ವಾಲಿಬಾಲ್ ಎಂಬ ಹೆಸರನ್ನು ನಾಮಕರಣ ಮಾಡಿದರು. ಹದಿನೆಂಟು ನೂರ ತೊಂಬತ್ತಾರರಲ್ಲಿ ನಾಮಕರಣ ಮಾಡಿದರು. ವಾಲಿಬಾಲ್ ಆಟವನ್ನು ಪ್ರಚಾರ ಮಾಡುವಲ್ಲಿ Y M C A, Young Men's Christian Association ಎಂಬ ಸಂಸ್ಥೆ ವಾಲಿಬಾಲ್ ಆಟವನ್ನು ಪ್ರಚಾರ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಕಾಲಕಾಲಕ್ಕೆ ಆಟದ ನಿಯಮಗಳು ವಿಕಾಸಗೊಳ್ಳುತ್ತಾ ಹೋದವು. ಅಂದರೆ ನಿಯಮಗಳು ಬದಲಾವಣೆಯಾಗುತ್ತಾ ಹೋದವು. ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಮೂರು ಸ್ಪರ್ಶ ಯತ್ನ ಅಮೆರಿಕದ ಭೂಸೇನಾ ದಳದ ಭೂಸೇನಾ ದಳದ ಪ್ರಥಮ ಮಹಾಯುದ್ಧ ಸಂದರ್ಭದಲ್ಲಿ ಅಮೆರಿಕದ ಅಮೆರಿಕವನ್ನು ಯುರೋಪ್ ಖಂಡಕ್ಕೆ ಪರಿಚಯಿಸಿದರು. Federation of International de Volleyball F V B I ಅಂತಾರಾಷ್ಟ್ರೀಯ ಸಂಸ್ಥೆ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಅಸ್ತಿತ್ವಕ್ಕೆ ಬಂದಿತು. ವಾಲಿಬಾಲ್ ಆಟದ ಪ್ರಥಮ ಅಧ್ಯಕ್ಷರು ಪಾಲ್ ಲಿಬಾವುಡ್ ಎಂಬುವವರು ಪ್ರಥಮ ಅಧ್ಯಕ್ಷರಾಗಿದ್ದರು. ಹತ್ತೊಂಬತ್ತು ನೂರ ಅರವತ್ನಾಲ್ಕರ ಟೋಕಿಯೋ ಒಲಿಂಪಿಕ್ಸ್ ಅಧಿಕೃತವಾಗಿ ವಾಲಿಬಾಲ್ ಆಟವನ್ನು ಸೇರ್ಪಡೆಗೊಳಿಸಲಾಯಿತು. ಮುಂದಿನ ಅಂಶ ವಾಲಿಬಾಲ್ ಅಂಕಣದ ಪರಿಚಯ. ವಾಲಿಬಾಲ್ ಅಂಕಣದ ಪರಿಚಯ. ವಾಲಿಬಾಲ್ ಅಂಕಣದ ಉದ್ದ ಹದಿನೆಂಟು ಸೆಂಟಿಮೀಟರ್. ವಾಲಿಬಾಲ್ ಅಂಕಣದ ಅಗಲ.
ಹದಿನೆಂಟು ಮೀಟರ್.
ವಾಲಿಬಾಲ್ ಅಂಕಣದ ಪರಿಚಯ. ಅಂಕಣದ ಪರಿಚಯ.
ಹದಿನೆಂಟು ಮೀಟರ್.
ವಾಲಿಬಾಲ್ ಅಂಕಣದ ಉದ್ದ ಹದಿನೆಂಟು ಮೀಟರ್. ಉದ್ದ ಹದಿನೆಂಟು ಮೀಟರ್. ವಾಲಿಬಾಲ್ ಅಂಕಣದ ಅಗಲ ಒಂಬತ್ತು ಮೀಟರ್. ಈ ಗೆರೆಯನ್ನು ಮಧ್ಯಗೆರೆ ಮಧ್ಯ ರೇಖೆ ಎನ್ನುತ್ತಾರೆ. ಇವುಗಳ ಈ ರೇಖೆಯನ್ನು ಆಕ್ರಮಣ ರೇಖೆ ಎಂದು ಕರೆಯುತ್ತಾರೆ. ಮುಂದಿನ ಅಂಶವನ್ನು ನಂದೀಶ್ ಎಂಎಂನಿಂದ ಪ್ರಾರಂಭ ಮಾಡುತ್ತಾರೆ.
ವಾಲಿಬಾಲ್ ಆಟದ ಉಪಕರಣಗಳು. ವಾಲಿಬಾಲ್ ಆಟದ ಉಪಕರಣಗಳು. ವಾಲಿಬಾಲ್ ಆಟದಲ್ಲಿ ಮೃದುವಾದ ಚರ್ಮದಿಂದ ಅಥವಾ ಸಿಂಥೆಟಿಕ್ ಚರ್ಮದಿಂದ ತಯಾರಿಸಿದ ಗೋಲಾಕಾರದ ಚೆಂಡನ್ನು ಉಪಯೋಗಿಸುತ್ತಾರೆ. ರಬ್ಬರ್ಗಳಿಂದ ತಯಾರಿಸಿದ ಗಾಳಿಯ ಚೀಲವೂ ಇರುತ್ತದೆ. ಚೆಂಡು ಬಿಳುಪು ಬಣ್ಣದ್ದಾಗಿರಬಹುದು ಅಥವಾ ಕೆಲವು ಬಣ್ಣಗಳಿಂದ ಸಮ್ಮಿಶ್ರಣವಾಗಿರಬಹುದು. ವಾಲಿಬಾಲ್ನ ಸುತ್ತಳತೆ ವಾಲಿಬಾಲ್ನ ಸುತ್ತಳತೆ ಅರವತ್ತೈದು ಸೆಂಟಿಮೀಟರ್ನಿಂದ ಅರವತ್ತೇಳು ಸೆಂಟಿಮೀಟರ್ನಷ್ಟಿರಬೇಕು. ಹಾಗೂ ಹಾಗೂ ತೂಕವು ಇನ್ನೂರ ಅರವತ್ತರಿಂದ ಇನ್ನೂರ ಎಂಬತ್ತ ಎಂಬತ್ತು ಗ್ರಾಂನಷ್ಟಿರಬೇಕು.
ಜಾಳಿಗೆ. ವಾಲಿಬಾಲ್ ಆಟದಲ್ಲಿ ಬಳಸುವ ವಾಲಿಬಾಲ್ ಆಟದಲ್ಲಿ ಬಳಸುವ ಜಾಳಿ ವಾಲಿಬಾಲ್ ಆಟದಲ್ಲಿ ಬಳಸುವ ಜಾಳಿಗೆಯು ಒಂಬತ್ತು ಪಾಯಿಂಟ್ ಐದು ಮೀಟರ್ ಐದು ಮೀಟರ್ನಿಂದ ಒಂಬತ್ತು ಪಾಯಿಂಟ್ ಐದು ಮೀಟರ್ನಿಂದ ಹತ್ತು ಮೀಟರ್ ಉದ್ದವಿರುತ್ತದೆ. ಅಗಲ ಅಗಲ ಒಂದು ಮೀಟರ್ ಇರುತ್ತದೆ. ಅಗಲ ಒಂದು ಮೀಟರ್ ಇರುತ್ತದೆ. ನಮ್ ಇದು ಇದು ಹತ್ತು ಸೆಂಟಿಮೀಟರ್ ಚೌಕಗಳು ಜಾಲರಂಧ್ರಗಳಿಂದ ಕೂಡಿರುತ್ತದೆ. ಜಾಳಿಗೆಯ ಮೇಲ್ಭಾಗದಲ್ಲಿ ಏಳು ಸೆಂಟಿಮೀಟರ್ ಅಗಲದ ಬಿಳಿ ಪಟ್ಟಿಯನ್ನು ನೆಟ್ನ ಉದ್ದಕ್ಕೂ ಹೊಲಿದಿರುತ್ತಾರೆ. ಮುಂದಿನ ಮುಂದಿನ ಕಾರ್ಯಕ್ರಮವನ್ನು ಯಶವಂತ್ ಎಚ್ ನನ್ನ ಸ್ನೇಹಿತ ಯಶವಂತ್ ಎಚ್ ರವರಿಂದ ಪ್ರಾರಂಭವಾಗುತ್ತದೆ.
ಆಂಟೆನಾ. ಮೂರನೇದಾಗಿ ಆಂಟೆನಾ. ಆಂಟೆನಾ ಪ್ರತಿಯೊಂದು ಬದಿಪಟ್ಟೆಗಳ ಹೊರಭಾಗಗಳಲ್ಲಿ ಒಂದು ಪಾಯಿಂಟ್ ಎಂಟು ಸೊನ್ನೆ ಮೀಟರ್ ಹತ್ತು ಮೀಟರ್ ಹತ್ತು ಮಿಲಿಮೀಟರ್ ವ್ಯಾಸದ ಎರಡು ಆಂಟೆನಾಗಳನ್ನು ಹೀಗೆ ಬಳಸುತ್ತಾರೆ. ನಾಲ್ಕನೇದಾಗಿ ಕಂಬಗಳು. ನಾಲ್ಕನೇದಾಗಿ ಕಂಬಗಳು. ಜಾಳಿಗೆಯನ್ನು ಆಧರಿಸುವ ಕಂಬಗಳನ್ನು ಬದಿರೇಖೆಯಿಂದ ಸೊನ್ನೆ ಪಾಯಿಂಟ್ ಐದು ಮೀಟರ್ ಐದು ಮೀಟರ್ ನಿಂದ ಒಂದು ಮೀಟರ್ ವರೆಗೆ ನೆಟ್ಟಿರುತ್ತಾರೆ. ಇವುಗಳ ಎತ್ತರವು ಭೂಮಿಯಿಂದ ಎರಡು ಪಾಯಿಂಟ್ ಐದು ಐದು ಮೀಟರ್ ನಿಂದ ಲಂಬವಾಗಿರಬೇಕು. ಈ ಕಂಬಗಳು ಈ ಕಂಬಗಳು ನುಣುಪಾಗಿ ಗೋಳಾಕಾರದಲ್ಲಿರಬೇಕು, ನುಣುಪಾಗಿ ಮತ್ತು ಸ್ಥಿರವಾಗಿ ನೆಟ್ಟಿರಬೇಕು. ವಾಲಿಬಾಲ್ ಆಟದ ನಿಯಮಗಳು. ವಾಲಿಬಾಲ್ ಆಟದ ನಿಯಮಗಳು. ಒಂದನೆಯ ನಿಯಮ.
ವಾಲಿಬಾಲ್ ಆಟದಲ್ಲಿ ಆರು ಜನ ಆಟಗಾರರಿರುತ್ತಾರೆ. ಎರಡನೇ ನಿಯಮ, ವಾಲಿಬಾಲ್ ಆಟದಲ್ಲಿ ಆರು ಜನ ಬದಲಿ ಆಟಗಾರರಿರುತ್ತಾರೆ. ಮೂರನೆಯ ನಿಯಮ, ವಾಲಿಬಾಲ್ ನಾಣ್ಯ ಚಿಮ್ಮುವುದರ ಮೂಲಕ ಆಟವನ್ನು ಪ್ರಾರಂಭ ಮಾಡುತ್ತಾರೆ. ನಾಲ್ಕನೆಯ ನಿಯಮ, ಸರ್ವಿಸ್ ಕ್ಷೇತ್ರದಲ್ಲಿ ನಿಂತು ಎದುರಾಳಿ ಟೀಮಿಗೆ ಬಾಲನ್ನು ನೆಟ್ಟಿನ ಮೇಲೆ ಕಳಿಸಿದರೆ ಅದನ್ನು ಸರ್ವಿಸ್ ಎನ್ನುತ್ತಾರೆ. ಮುಂದಿನದಾಗಿ ಮುಂದಿನ ಅಂಶವನ್ನು ಜಯಶ್ರೀ ಅವರು ಪ್ರಾರಂಭ ಮಾಡುತ್ತಾರೆ.
ವಾಲಿಬಾಲ್ ಆಟದ ನಾಲ್ಕನೇ ಅಂಶ. ಈ ರೀತಿಯಾಗಿ ಬಂದ ಚೆ ಈ ರೀತಿಯಾಗಿ ಬಂದ ಚೆಂಡನ್ನು ಎದುರಾಳಿ ತಂಡದವರು ಮೂರು ಸ್ಪರ್ಶಗಳಾಗಿ ನೀಡದೆ ಸಂಯೋಜಿಸಿ ಜಾಳಿಗೆಯ ಮೇಲಿಂದ ಹಿಂತಿರುಗಿಸಬೇಕು. ಆಚೆಯಿಂದ ಈಚೆಗೆ ಮತ್ತು ಈಚೆಯಿಂದ ಆಚೆಗೆ ಚೆಂಡೇಟುಗಳ ಸರಣಿಯು ಅಂಕಣದ ಗಡಿಯ ಒಳಗೆ ಬೀಳುವವರೆಗೂ ಅಥವಾ ಆಟಗಾರರು ತಪ್ಪನ್ನು ಮಾಡುವವರೆಗೂ ಮುಂದುವರಿಯುತ್ತಾ ಹೋಗುತ್ತದೆ. ಇದನ್ನು ರ್ಯಾಲಿ ಎನ್ನುತ್ತಾರೆ. ಚೆಂಡೇಟುಗಳ ಸರಣಿಯನ್ನು ಗೆದ್ದ ತಂಡಕ್ಕೆ ಒಂದು ಅಂಕದೊಂದಿಗೆ ಒಂದು ಅಂಕದೊಂದಿಗೆ ಚೆಂಡೇಟುಗಳ ಸರಣಿಯನ್ನು ಗೆದ್ದ ತಂಡಕ್ಕೆ ಒಂದು ಅಂಕದೊಂದಿಗೆ ಸರ್ವಿಸ್ ಮಾಡುವ ಅವಕಾಶ ಕಲ್ಪಿಸಲಾಗುತ್ತದೆ. ಮುಂದಿನ ಅಂಶ ಪ್ರಜ್ಞಾ ತಿಳಿಸಿಕೊಡುತ್ತಾರೆ.
ವಾಲಿಬಾಲ್ ಆಟದ ಅಂಕಗಳು. ಯಾವ ತಂಡ ಮೊದಲು ತಪ್ಪು ಯಾವ ತಂಡ ತಪ್ಪು ಮಾಡುತ್ತದೆಯೋ ಅದರ ಎದುರಾಳಿ ತಂಡಕ್ಕೆ ಸರ್ವಿಸ್ ಜೊತೆ ಒಂದು ಅಂಕ ದೊರೆಯುತ್ತದೆ. ಯಾವ ತಂಡ ಮೊದಲು ಇಪ್ಪತ್ತೈದು ಅಂಕಗಳನ್ನು ಪಡೆಯುತ್ತದೆಯೋ ಆ ಆ ತಂಡಕ್ಕೆ ಸೆಟ್ಟಿನ ವಿಜಯಿ ಎಂದು ಪರಿಗಣಿಸಲಾಗುತ್ತದೆ. ಈ ಪ್ರಕಾರದ ಐದು ಸೆಟ್ಗಳನ್ನು ಒಂದು ಪಂದ್ಯ ಒಳಗೊಂಡಿರುತ್ತದೆ. ಇದರಲ್ಲಿ ಮೂರು ಸೆಟ್ಗಳನ್ನು ಗೆದ್ದ ತಂಡವನ್ನು ಪಂದ್ಯ ವಿಜಯಿ ಎಂದು ಪರಿಗಣಿಸಲಾಗುತ್ತದೆ. ಐದನೆಯ ಅಥವಾ ನಿರ್ ಐದನೇ ಅಥವಾ ನಿರ್ಣಾಯಕ ಸೆಟ್ಟನ್ನು ಹದಿನೈದು ಅಂಕಗಳಿಗೆ ಆಡಲಾಗುತ್ತದೆ. ಈ ಅಧ್ಯಾಯದ ಮುಕ್ತಾಯವನ್ನು ಇಂಚರ ಅವರು ನೆರವೇರಿಸಿಕೊಡುತ್ತಾರೆ.
ಈ ದಿನ ನಾವು ತರಗತಿಯಲ್ಲಿ ವಾಲಿಬಾಲ್ ಆಟದ ಬಗ್ಗೆ ತಿಳಿದುಕೊಂಡಿದ್ದೇವೆ. ವಾಲಿಬಾಲ್ ಆಟದ ಇತಿಹಾಸವನ್ನು ತಿಳಿದುಕೊಂಡಿದ್ದೇವೆ. ವಾಲಿಬಾಲ್ ಆಟದ ಅಂಕಣವನ್ನು ಉದ್ದ ಹದಿನೆಂಟು ಮೀಟರ್, ಅಗಲ ಒಂಬತ್ತು ಮೀಟರ್, ಎರಡು ಆಕ್ರಮಣ ರೇಖೆಗಳು, ಮಧ್ಯ ರೇಖೆಗಳು ಇದರ ಬಗ್ಗೆ ತಿಳಿದುಕೊಂಡಿದ್ದೇವೆ. ವಾಲಿಬಾಲ್ ಆಟದ ಅಂಕಣ ಮತ್ತು ನಿಯಮಗಳು, ಉಪಕರಣಗಳ ಬಗ್ಗೆ ತಿಳಿದುಕೊಂಡಿದ್ದೇವೆ. ಈ ದಿನ ನಾವು ಕೆಲವು ಪ್ರಶ್ನೆಗಳನ್ನು ವಾಲಿಬಾಲ್ ಪಾಠದ ಬಗ್ಗೆ ಕೇಳುತ್ತೇನೆ. ಮೊದಲನೆಯ, ವಾಲಿಬಾಲ್ ಆಟದ ಮೊದಲ ಹೆಸರೇನು?
ಮಿಲ್ಟೋನೆಟ್.
ಎಂದು ಮಿಂಟೋನೆಟ್ ಆಗಿದ್ದು, ವಾಲಿಬಾಲ್ ಆಟದ ಮೊದಲ ಹೆಸರು ಮಿಂಟೋನೆಟ್.
ಅಧ್ಯಾಯ ಎರಡು ವಾಲಿಬಾಲ್ ಬಗ್ಗೆ ತಿಳಿದುಕೊಂಡಿದ್ದೇವೆ. ಎರಡನೆಯ ಪ್ರ ಎರಡನೆಯ ಪ್ರಶ್ನೆ, ವಾಲಿಬಾಲ್ ಆಟವನ್ನು ಯಾವ ದೇಶದವರು ಕಂಡುಹಿಡಿದರು?
ಅಮೇರಿಕ ದೇಶದ.
Very good. ವಾಲಿಬಾಲ್ ಆಟವನ್ನು ಅಮೆರಿಕ ದೇಶದವರು ಕಂಡುಹಿಡಿದವರು ಕಂಡುಹಿಡಿದರು. ಹದಿನೆಂಟು ನೂರ ತೊಂಬತ್ತೈದರಲ್ಲಿ ಫೆಬ್ರವರಿ ಮ್ಯಾಸಚ್ಯೂಸೆಟ್ ಎಂಬಲ್ಲಿ ಹೋಲಿಯೋಕ್ ಎಂಬಲ್ಲಿ ಮೊದಲು ಪ್ರಾರಂಭವಾಯಿತು. ಅಧಿಕೃತವಾಗಿ ವಾಲಿಬಾಲ್ ಆಟವನ್ನು ಡ್ಯಾಶ್ ಒಲಿಂಪಿಕ್ಸ್ನಲ್ಲಿ ಸೇರಿಸಲಾಯಿತು. ಉತ್ತರ ಹೇಳಿ.
Holyoke Olympics.
Tokyo ಒಲಿಂಪಿಕ್ಸ್ನಲ್ಲಿ ಸೇರಿಸಲಾಯಿತು. ಎರಡನೆಯ ಪ್ರಶ್ನೆ, ವಾಲಿಬಾಲ್ ಆಟವನ್ನು ಕಂಡುಹಿಡಿದವರು ಯಾರು?
William G Morgan.
S, William G Morgan ಎಂಬುವವರು ವಾಲಿಬಾಲ್ ಆಟವನ್ನು ಮೊದಲು ಕಂಡುಹಿಡಿದವರು. ವಾಲಿಬಾಲ್ ಅಂಕಣದ ಪರಿಚಯ. ವಾಲಿಬಾಲ್ ಅಂಕಣದ ಉದ್ದ ಎಷ್ಟು?
ಹದಿನೆಂಟು ಮೀಟರ್.
ವೆರಿ ಗುಡ್. ವಾಲಿಬಾಲ್ ಅಂಕಣದ ಉದ್ದ ಹದಿನೆಂಟು ಮೀಟರ್. ವಾಲಿಬಾಲ್ ಅಂಕಣದ ಅಗಲ ಎಷ್ಟು?
ಒಂಬತ್ತು ಮೀಟರ್.
ಎಸ್, ವಾಲಿಬಾಲ್ ಅಂಕಣದ ಒಂಬತ್ತು ಮೀಟರ್ ಅಗಲ. ವಾಲಿ ವಾ ವಾಲಿಬಾಲ್ ಆಟದ ಚೆಂಡಿನ ತೂಕ ಎಷ್ಟು?
ಇನ್ನೂರ ಅರವತ್ತರಿಂದ ಇನ್ನೂರ ಎಂಬತ್ತು ಗ್ರಾಂ.
ಎಸ್, ಇನ್ನೂರ ಅರವತ್ತರಿಂದ ಮುನ್ನೂರು ಗ್ರಾಂ. ನೆಕ್ಸ್ಟ್, ವಾಲಿಬಾಲ್ ಆಟದ ಇತಿಹಾಸವನ್ನು, ವಾಲಿಬಾಲ್ ಎಂದು ಹೆಸರು ಯಾವಾಗ ಬಂದಿತು? ವಾಲಿಬಾಲ್ ಎಂದು ಯಾವಾಗ ನಾಮಕರಣ ಮಾಡಿದರು?
ಸಾವಿರದ ಒಂಬೈನೂರ ತೊಂಬತ್ತೈದು.
ಸಾವಿರದ ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ನಾಮಕರಣ ಮಾಡಿದರು. ವಾಲಿಬಾಲ್ ವಾಲಿಬಾಲ್ನ ಮೊದಲ ಹೆಸರು ಮಿಂಟೋನೆಟ್. ವಾಲಿಬಾಲ್ ಆಟದ ಉಪಕರಣಗಳು ಆಂಟೆನಾ, ಕಂಬಗಳು ಮತ್ತು ಜಾಳಿಗೆಗಳು, ಚೆಂಡು. ಹಾಗಾದರೆ ವಾಲಿಬಾಲ್ ಆಟದ ಉಪಕರಣಗಳು ಯಾವುವು?
ಚೆಂಡು, ಜಾಳಿಗೆ, ಆಂಟೆನಾ, ಕಂಬಗಳು.
ಎಸ್, ಚೆಂಡು, ಜಾಳಿಗೆ ಮತ್ತು ಕಂಬಗಳು. ಹಾಗಾದರೆ ವಾಲಿಬಾಲ್ ಆಟದ ನಿಯಮಗಳು ಯಾವುವು? ಯಾವುದಾದರೂ ಒಂದು ನಿಯಮ.
ನಾಣ್ಯ ಚಿಮ್ಮುವಿಕೆಯ ಮೂಲ ಮುಖಾಂತರ ಪಂದ್ಯ ಆರಂಭವಾಗುತ್ತದೆ.
ನಾಣ್ಯ ಚಿಮ್ಮುವುದರ ಮೂಲಕ ಪಂದ್ಯವನ್ನು ಆರಂಭ ಮಾಡುವುದು. ಎರಡನೆಯ ನಿಯಮ ಯಾರು ಹೇಳ್ತೀರಾ?
ಆರು ಜನ ಆಟಗಾರರು ಮತ್ತು ಬದಲಿ ಆಟಗಾರರು ಆರು ಜನ.
ಮೂರನೆಯ ನಿಯಮ ಯಾರು ಹೇಳ್ತೀರಾ? ಡಿಸ್ಕಷನ್ ಮಾಡಿ.
ನಾನು ಹೇಳ್ತೀನಿ.
ಹೇಳಿ.
ಮೂರನೆಯ ಸರ್ವಿಸ್ ಕ್ಷೇತ್ರದಲ್ಲಿ ನಿಂತು ಎದುರಾಳಿ ಟೀಮಿಗೆ ನೆಟ್ಟಿನ ಮೇಲೆ ಹೋದರೆ ಅದನ್ನು ಸರ್ವಿಸ್ ಎನ್ನುತ್ತಾರೆ.
ಹಾಗಾದರೆ ಆಂಟೆನಾ ಎಂದರೇನು?
ಆಂಟೆನಾ ಅಂದರೆ ಪ್ರತಿಯೊಂದು ಪ್ರತಿಯೊಂದು ಬದಿಪಟ್ಟಿಗಳ ಹೊರಭಾಗಗಳಲ್ಲಿ ಒಂದು ಪಾಯಿಂಟ್ ಎಂಟು ಸೊನ್ನೆ ಮೀಟರ್ ಉದ್ದದ ಹಾಗೂ ಹತ್ತು ಮಿಲಿಮೀಟರ್ ವ್ಯಾಸದ ಎರಡು ಆಂಟೆನಾಗಳನ್ನು ಬಿಗುಗೊಳಿಸುತ್ತಾರೆ.
ವಾಲಿಬಾಲ್ ಆಟದಲ್ಲಿ ಎಷ್ಟು ತಂಡಗಳಿರಬೇಕು?
ಎರಡು ತಂಡಗಳು.
ಈ ದಿನ ನಾವು ಅಧ್ಯಾಯ ಎರಡು ವಾಲಿಬಾಲ್ ಪಾಠದ ಬಗ್ಗೆ ತಿಳಿದುಕೊಂಡಿದ್ದೇವೆ. ಧನ್ಯವಾದಗಳು.